ಬಹುತಿಕ ಎನ್ನುವುದು ಶ್ರೀಪೀಠವಲ್ಲ, ಭಕ್ತರೇ ಶ್ರೀಪೀಠ, ಭಕ್ತರ ಹೃದಯವೇ ಶ್ರೀಪೀಠ, ಭಕ್ತರ ಮನೆಗಳೇ ಶ್ರೀಪೀಠವಾಗಿವೆ, ಪ್ರತಿ ಹಳ್ಳಿಗಳೇ ನಮ್ಮ ಕೂಡಲ ಸಂಗಮವಾಗಿವೆ ಎನ್ನುವುದರ ಮೂಲಕ ಪೀಠ ತ್ಯಾಗಕ್ಕೆ ಸಿದ್ಧರಾದರ ಜಯಮೃತ್ಯುಂಜಯ ಸ್ವಾಮೀಜಿ. ಹೊಗಳಿದರು ನಮ್ಮವರೇ, ತೆಗಳಿದರು ನಮ್ಮವರೇ. ಬರುವ 20ರಂದು ನಡೆಯುವ ರಾಜ್ಯ ಮಟ್ಟದ ಸಭೆಯಲ್ಲಿ ಭಕ್ತರ ಅಭಿಪ್ರಾಯ ಸಂಗ್ರಹ, ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಮೀಜಿಯವರ ಭಾವುಕ ನುಡಿ.
ಸಮಾಜ ಇವತ್ತು ಜಗತ್ತಿನಾದ್ಯಂತ ಸಂಘಟನೆಯಾಗಿದೆ, ಹೆಸರಾಗಿದೆ ಅಂತಂದರೆ, ಅಂದು 2A ಮೀಸಲಾತಿಗೋಸ್ಕರವಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಜಗತ್ತಿನ ತುಂಬ ಸಮಾಜ ಸಂಘಟನೆ ಇವತ್ತು ಸದೃಢವಾಗಿ ಬೆಳ್ಕೊಂಡು ಹೋಗಿದೆ. ನನ್ನ ಗುರಿ ನಮ್ಮ ಸಮಾಜದ ಕಟ್ಟಕಡೆಯ ಬಡವನ ಕಣ್ಣೀರನ್ನು ಒರೆಸ್ಲಿಕ್ಕಿರತಕ್ಕಂಥದ್ದು ನನ್ನ ಗುರಿ. ನನ್ನ ಉದ್ದೇಶ ನನ್ನ ಸಮಾಜವನ್ನು ಸಂಘಟಿಸುವಂಥದ್ದು. ನನ್ನ ಉದ್ದೇಶ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥದ್ದು. ನಾನು ಕೂಡಲ ಸಂಗಮದ ಪಂಚಮಸಾಲಿ ಪೀಠಕ್ಕೆ ಬಂದಾಗ ಅದು ಬಯಲದು ಬಯಲಾಗಿರ್ತಕ್ಕಂಥ ಸ್ಥಳದಲ್ಲಿಯೇ ನಮ್ಮ ಶ್ರೀಪೀಠ ಸ್ಥಾಪನೆ ಆಯಿತು. ಇವತ್ತು ಬಯಲಾಗಿರ್ತಕ್ಕಂಥ ಸ್ಥಳದಿಂದನೇ ದೇಶಾದ್ಯಂತ ಸಮಾಜವನ್ನು ಸಂಘಟನೆ ಮಾಡಿದ್ವಿ. ನಮ್ಮ ತತ್ವದಲ್ಲಿ, ನಮ್ಮ ಲಿಂಗಾಯತ ತತ್ವದಲ್ಲಿ ಭೌತಿಕತೆ ಅನ್ನುವಂಥದ್ದು ಅದುವೇ ಶ್ರೀಪೀಠವಲ್ಲ, ಭಕ್ತರೇ ನಮ್ಮ ಶ್ರೀಪೀಠ, ಭಕ್ತರ ಹೃದಯವೇ ನಮ್ಮ ಶ್ರೀಪೀಠದ ಸಿಂಹಾಸನ. ಆ ತತ್ವ ನಂಬಿಕೆಯಲ್ಲಿ ಇಟ್ಟುಕೊಂಡು ಇವತ್ತು ಸಮಾಜ ಸಂಘಟನೆಯನ್ನು ದಿನದ 24 ಗಂಟೆ, ವರ್ಷದ 365 ದಿವಸಕ್ಕೂ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ಬಂದಿದ್ದೀವಿ. ಹಾಗಾಗಿ ಇಂತಹ ಸಂಘಟನೆ ಮಾಡುವಂಥ ಸಂದರ್ಭದಲ್ಲಿ, ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶ್ರೀಪೀಠದ ಭಕ್ತರು, ಕೆಲವು ನಮ್ಮ ಶ್ರೀಪೀಠ ಶಿಷ್ಯರು ವಿನಾಕಾರಣ ತಪ್ಪು ಹೇಳಿಕೆಗಳನ್ನು, ಗೊಂದಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರೂ ನಮ್ಮವರೇ. ಅವ್ರ ಬಗ್ಗೆ ಯಾವ ಕಾರಣಕ್ಕೂ ಟೀಕೆ ಮಾಡುವಂಥದ್ದು ಅಥವಾ ದ್ವೇಷ ಮಾಡುವಂಥ ಪ್ರಯತ್ನ ಮಾಡೋದಿಲ್ಲ. ಸಮುದಾಯದಲ್ಲಿ ಒಳ್ಳೆ ಕೆಲಸ ಮಾಡಿದಂಥ ನಮ್ಮನ್ನು ಹೊಗಳಿದಂಥವ್ರನ್ನೂ ನಾನು ಸ್ವಾಗತ ಮಾಡ್ತೀನಿ. ನಮ್ಮನ್ನು ಕೆಲವು ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿ ಮಾಡಿದಂಥವ್ರ ಹೇಳಿಕೆಗಳನ್ನು ನಾನು ಯಾವ ಕಾರಣಕ್ಕೂ ಸಹ ಬೇಜಾರು ಮಾಡ್ಕೊಳಕ್ಕೆ ಹೋಗಲ್ಲ. ಬಸವಣ್ಣವರ ತತ್ವದಂತೆ ನಿಂದಿಸುವವನು ನಮ್ಮವನೇ, ಹೊಗಳುವವನು ನಮ್ಮವನೇ. ಹಾಗಾಗಿ ಇವತ್ತು ಪಂಚಮಸಾಲಿ ಪೀಠವನ್ನು ಕೂಡಲ ಸಂಗಮದಲ್ಲಿ 2008ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದಾಗ ಇಲ್ಲಿವರೆಗೂ ನನಗೆ ಭಕ್ತರ ಮನೆಗಳೇ ನನ್ನ ಶ್ರೀಪೀಠವಾಗಿದೆ.
ಪ್ರತಿ ಹಳ್ಳಿಗಳೇ ನನ್ನ ಕೂಡಲ ಸಂಗಮವಾಗಿದೆ. ನಮ್ಮ ಸಮಾಜದ ಕಟ್ಟಕಡೆಯ ಮಗುವಿನ ಕಣ್ಣೀರನ್ನು ಒರೆಸಬೇಕು, ಅಸಂಘಟಿತವಾಗಿರ್ತಕ್ಕಂಥ ಸಮಾಜವನ್ನು ಸಂಘಟನೆ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಿರಂತರವಾಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ನಾವು ನೀವೆಲ್ಲರೂ ಕೂಡ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸಮಾಜದಲ್ಲಿ ಗೊಂದಲಗಳು ಬರೋದು ಸಹಜ. ದೊಡ್ಡ ಸಮಾಜ, ಕೆಲವರು ಅಜ್ಞಾನಕ್ಕೆ ಒಳಪಟ್ಟಿನೋ ಮತ್ತು ಯಾವುದಾದ್ರೂ ಆಸೆ ಆಮಿಷಕ್ಕೆ ಒಳಪಟ್ಟಿಯೋ ನಮ್ಮ ಮೇಲೆ ವಿನಾಕಾರಣ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ನಾನು ಇವತ್ತಿನವ್ರು ಯಾವುದೇ ವ್ಯಕ್ತಿಯ ಪರವಾಗಿ ಹೋರಾಟ ಮಾಡಿದರಲ್ಲ, ಸಮಾಜ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಸಮಾಜ ಪರವಾಗಿ ಯಾರು ನಿಂತಿದ್ದಾರೋ ಅವ್ರು ಯಾರೇ ಇರಲಿ, ಒಬ್ಬ ಶ್ರೀಸಾಮಾನ್ಯ ಇರ್ಬೋದು, ಸಮಾಜದ ಉನ್ನತ ವ್ಯಕ್ತಿ ಇರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು, ಈ ರಾಜ್ಯದ ಮಂತ್ರಿ ಇರ್ಬೋದು, ನಮ್ಮ ಸಮಾಜದ ಪರವಾಗಿ ಯಾರು ದುಡಿದಿದ್ದಾರೋ ಅವರ ಪರವಾಗಿ ಆಯಾ ಸಂದರ್ಭ ಕಣವಾಗಿ ನಾನು ಧ್ವನಿ ಎತ್ತುವಂಥ ಪ್ರಯತ್ನ ಮಾಡಿದ್ದೀನಿ. ನಮ್ಮ ಉದ್ದೇಶ ಯಾರೋ MLA ಮಾಡಲಿಕ್ಕೆ, ಮಂತ್ರಿ ಮಾಡಲಿಕ್ಕೋಸ್ಕರವಾಗಿ ಶ್ರೀಪೀಠವನ್ನು ಕಟ್ಟಿದ್ದಲ್ಲ, ಸಮಾಜದ ಕಣ್ಣೀರನ್ನು ಒರೆಸ್ಲಿಕ್ಕೋಸ್ಕರ ಕಟ್ಟಿರ್ತಕ್ಕಂಥದ್ದು. ನಮ್ಮ ಸಮುದಾಯ ಸಾವಿರಾರು ಮಠಗಳಿಗೆ ನಡ್ಕೊಂಡಿದೆ. ಸಾವಿರಾರು ಮಠಗಳು, ಮಠಾಧೀಶರು, ಮಠಗಳು ಶ್ರೀಮಂತವಾಗಿದೆ. ಅಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ವಜ್ರ ವೈಡೂರ್ಯ, ಬೆಳ್ಳಿ ಬಂಗಾರಗಳನ್ನು ಒಳಗೊಂಡು ಅವರೆಲ್ಲ ಪೂಜ್ಯರು ಇವತ್ತು ಧಾರ್ಮಿಕವಾಗಿ ತಮ್ಮ ಪರಂಪರೆಯನ್ನು ಬೆಳೆಸ್ಕೊಂಡಿದ್ದಾರೆ. ಅವೆಲ್ಲವುಗಳು ಬೇಡ, ನಮ್ಮದೇ ಆಗಿರ್ತಕ್ಕಂಥ ಶ್ರೀಪೀಠವನ್ನು ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಪೀಠ ಮಾಡಿದ ಮೇಲೆ ನಾನು ಯಾವುದೇ ಒಂದು ಭೌತಿಕತೆಗೋಸ್ಕರವಾಗಿ ಮಾತು ಕೊಟ್ಟಂತನಲ್ಲ. ಬಸವಣ್ಣವರು ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತಂದರೆ ಪೀಠ ಎನ್ನುವಂಥದ್ದು ನಾಲ್ಕು ಇಟ್ಟಿಗೆಗಳಿಂದ ಸಿಮೆಂಟಿಂದ ಮಾಡಿರ್ತಕ್ಕಂಥ ಪೀಠವಲ್ಲ, ಮನಸ್ಸುಗಳನ್ನು ಕಟ್ಟುವಂಥ ಕೆಲಸ ಮಾಡಿದ್ದೀನಿ. ಹಣವನ್ನು ಗಳಿಸುವಂಥ ಪ್ರಯತ್ನ ಮಾಡಿಲ್ಲ, ಜನವನ್ನು ಗಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಮಠವನ್ನು ಕಟ್ಟಿಲ್ಲ, ಸಮಾಜವನ್ನು ಪ್ರಾಮಾಣಿಕ ಕಟ್ಟಿದ್ದೀನಿ. ಹಾಗಾಗಿ ಭಕ್ತರ ಮನಸ್ಸುಗಳನ್ನು ಕಟ್ಟುವಂಥದ್ದೇ ನನ್ನ ಉದ್ದೇಶ ಇಟ್ಕೊಂಡು ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೀಗಾಗಿ ನನಗೆ ನನ್ನ ಶ್ರೀಪೀಠ, ನನ್ನ ಯಾವ್ದಪ್ಪ, ನನ್ನ ಸಮಾಜ ನನ್ನ ಶ್ರೀಪೀಠ, ನನ್ನ ಭಕ್ತರ ಹೃದಯವೇ ನನ್ನ ಸಿಂಹಾಸನ. ಅವರಿಗೋಸ್ಕರವಾಗಿ ದಿನದ 24 ಗಂಟೆ ಜೀವನದ ಉಸಿರಿರೋಗೂ ನಾನು ದುಡಿದಿದ್ದೀನಿ. ಎಲ್ಲ ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಸಮಾಜ ಗುರುಗಳಿಗೆ ಅರ್ಪಣೆ ಆಗಬೇಕು ಅಂತ ಐತಿ, ಆದರೆ ನಾನು ಸಮಾಜಕ್ಕೆ ಅರ್ಪಣೆ ಆಗಿದ್ದೇನೆ. ಕೂಡಲ ಸಂಗಮದಲ್ಲಿ ಶ್ರೀಪೀಠ ಸ್ಥಾಪನೆ ಆದಾಗ ಬಯಲಾಗಿರ್ತಕ್ಕಂಥ ಸ್ಥಳಕ್ಕೆ ನಾನು ಗುರುಗಳಾದೆ. ಇವತ್ತು ನಾನು ಬಯಲಾಗದೆ, ಬಯಲೇ ಸಮಾಜ ಸಂಘಟನೆ ಮಾಡಕತ್ತೀನಿ. ಬಯಲ ಮೂಲಕವಾಗಿಯೇ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನ ಮಾಡಕತ್ತೀನಿ. ಹಾಗಾಗಿ ಈ ಸಂಘಟನೆಗಳು ಆ ಹೆಸರಿನಲ್ಲಿ ಬೇರೆ ಬೇರೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಆಸ್ತಿ ಅಥವಾ ಅಂತಸ್ತು ಅಥವಾ ಯಾವುದೇ ವ್ಯಕ್ತಿಗಳ ಹಿತಾಸಕ್ತಿ ನನಗೆ ಮುಖ್ಯವಲ್ಲ. ನನಗೆ ನನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಹಿತಾಸಕ್ತಿ ಭಾಳ ಮುಖ್ಯ. ನಾನು ಸಮಾಜಕ್ಕೋಸ್ಕರವೇ ಜೀವನ ಮುಡುಪಾಗಿಟ್ಟಿದ್ದೀನಿ, ಮುಂದೆಯೂ ಸಮಾಜಕ್ಕೋಸ್ಕರ ಜೀವನ ಮುಡುಪಾಗಿಡ್ತೀನಿ. ನನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿ ನಾನು ಎಲ್ಲಿರಬೇಕು, ಹೆಂಗಿರಬೇಕು, ಯಾವ ಥರ ಬದುಕಬೇಕಂತೇಳಿ ಅವ ನನಗೇನು ಸಲಹೆ ಕೊಡ್ತಾನೋ ಆ ಸಲಹೆ ಪ್ರಕಾರವಾಗಿ ಇವತ್ತಿನವರೆಗೆ ನಾನು ಜೀವನ ಮಾಡ್ಕೊಂತ ಬಂದೇನೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಾಡಿನಾದ್ಯಂತ ಕೆಲವು ಸಂದರ್ಭದಲ್ಲಿ ಗೊಂದಲಗಳು ಬರೋದು ಸಹಜ. ಎಲ್ಲ ಮಟ್ಟಮಾನಗಳಲ್ಲಿ ಗೊಂದಲ ಇದ್ದದ್ದೇ. ಗೊಂದಲಗಳು ಭಿನ್ನಾಭಿಪ್ರಾಯಗಳಿರ್ತಕ್ಕಂಥದ್ದು ಇರದೇ ಇರ್ತಕ್ಕಂಥ ಮಟ್ಟಗಳೇ ದೇಶದಲ್ಲಿಲ್ಲ, ಇರುವಂಥದ್ದು ಸಹಜ. ಎಷ್ಟೇ ಭಿನ್ನಾಭಿಪ್ರಾಯಗಳು ಬಂದರೂ, ಎಷ್ಟೇ ನೋವುಗಳು ಬಂದರೂ, ಎಷ್ಟೇ ಅಭಿಮಾನಗಳಾದರೂ, ಏನೇ ಇದ್ರೂ ಸಹ ಅದನ್ನು ಇದುವರೆಗೂ ಸಹಿಸ್ಕೊಂಡ್ಬಂದಿದ್ದೀನಿ. ಇದುವರೆಗೂ ಸಹಿಸ್ಕೊಂಡು 4 ವರ್ಷಗಳ ನಿರಂತರ ಹೋರಾಟದಲ್ಲಿ ಎಷ್ಟೇ ನೋವಾಗಿದೆ, ಎಷ್ಟೇ ಷಡ್ಯಂತ್ರ ಆಗಿದೆ, ಎಷ್ಟೇ ತೊಂದರೆ ಆಗಿದೆ, ಅದೆಲ್ಲವನ್ನ ಸಹಿಸ್ಕೊಂತ ಬಂದೆ. ಮುಂದೆನೂ ಸಹ ಸಹಿಸುವಂಥ ಶಕ್ತಿಯನ್ನು ಭಗವಂತ ಬಸವಣ್ಣನಿಗೆ ಕೊಡ್ತಾರೆ. ಬಸವಣ್ಣವರು ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಜಂಗಮ ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಭಕ್ತರ ಹೃದಯದ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಭಕ್ತರ ಸೇವೆ ಮೇಲೆ ನಾನು ನಂಬಿಕೆ ಇಟ್ಟಿದ್ದೇನೆ. ಯಾವುದೇ ರೀತಿಯಾಗಿರ್ತಕ್ಕಂಥ 4 ಗೋಡೆಯ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಜೀವನ ಮಾಡಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಅಂದು 12ನೇ ಶತಮಾನದಲ್ಲಿ ಕೂಡಲ ಸಂಗಮ ವಿಶ್ವಗುರು ಬಸವಣ್ಣನವರಿಗೆ ಪ್ರಾರಂಭವಾಗಿತ್ತು. ಅವರ ಅಂತಿಮ ದಿನಗಳನ್ನು ಕೂಡಲ ಸಂಗಮದಲ್ಲೇ ಕಳೆದು ಇವತ್ತು ಅಸಂಘಟಿತವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜಕ್ಕೆ ನಮ್ಮ ಕೂಡಲ ಸಂಗಮದ ನಮ್ಮ ಪ್ರಥಮ ಪೀಠವೇ ಇವತ್ತು ಸಂಘಟನೆಗೆ ಆರಂಭವಾಯಿತು. ಹಾಗಾಗಿ ನಾನು ಸಮಾಜಕ್ಕೋಸ್ಕರವಾಗಿ ಅಂದು ಬಸವಣ್ಣವ್ರು ಹೇಗೆ ತನ್ನ ಅಂತಿಮ ದಿನ ಕಳೆದ್ರು, ನಾನು ಸಮಾಜಕ್ಕೋಸ್ಕರ ಅಂತಹ ಸಂದರ್ಭ ಬಂದರೂ ಸಹ ಎಲ್ಲದಕ್ಕೂ ನಾನು ಸಿದ್ಧವಾಗುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಹಾಗಾಗಿ ಸಮಾಜದ ಹಿತಾಸಕ್ತಿ ಮುಖ್ಯ ಹೊರತು ಯಾವುದೇ ಸಂಘಟನೆಗಳ ಹೆಸರಲ್ಲಿ ಗೊಂದಲ ಮೂಡಿಸುವಂತಹ ವ್ಯಕ್ತಿಗಳು ಯಾವ ಕಾರಣಕ್ಕೂ ನನಗೆ ಮುಖ್ಯ ಆಗಲ್ಲ. ಯಾರ್ಯಾರು ಇವತ್ತು ನನಗೆ ಟೀಕೆ ಟಿಪ್ಪಣಿ ಮಾಡಿದ್ದಾರೆ, ನಾನು ಎಲ್ಲವನ್ನೂ ಸಹಿಸ್ಕೊಂಡಿದ್ದೀನಿ. ಅವ್ರು ಯಾರೂ ಬೇರೆ ಅಲ್ಲ, ನಮ್ಮವರೇ. ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗಿನೋ ಟೀಕೆಗಳು ಮಾಡಿದ್ದಾರೆ, ಅವರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡುವಂಥ ಕೆಲಸವನ್ನು ಬಸವಣ್ಣ ಕೊಟ್ಟೇ ಕೊಡ್ತಾನೆ. ಮತ್ತು ಅವರೆಲ್ಲ ನಮ್ಮ ಜೊತೆ ಬಂದೇ ಬರ್ತಾರೆ. ಎಲ್ಲ ಉದ್ದೇಶ ಇಟ್ಕೊಂಡು ಇನ್ನೂ ಹೆಚ್ಚಿನ ಅಭಿಪ್ರಾಯಗಳನ್ನು ಸಂಘಟನೆ ಮಾಡಲಿಕ್ಕೆ, ಇನ್ನು ಮುಂದಿನ ಮೀಸಲಾತಿ ಹೋರಾಟವನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕನ್ನೋ ಉದ್ದೇಶಕ್ಕೆ, ಇನ್ನಷ್ಟು ಸಮಾಜವನ್ನು ಕಟ್ಟಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಎಲ್ಲ ಗೊಂದಲಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು, ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಬೇಕು, ನೊಂದಂಥ ನಮ್ಮ ಭಕ್ತರಿಗೆ ಸಾಂತ್ವನ ಹೇಳ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಏಪ್ರಿಲ್ 20ನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ 3 ಗಂಟೆಗೆ ರಾಜ್ಯ ಮಟ್ಟದ ಪಂಚಮಸಾಲಿ ನಮ್ಮ ಉಪನಾಮಗಳಾಗಿರ್ತಕ್ಕಂಥ ಕಲಬುರಗಿ ಭಾಗದ ದೀಕ್ಷಾ ಲಿಂಗಾಯತರು, ಮೈಸೂರು ಪ್ರಾಂತದ ಲಿಂಗಾಯತ ಗೌಡರು, ಮಲೆನಾಡು ಪ್ರಾಂತದ ಮಲೆಗೌಡರು, ಈ ಎಲ್ಲ ಸಮಾಜಗಳ ಒಂದು ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಇದು ನನ್ನ ಆಮಂತ್ರಣ ಅಂತ ನೀವು ಯಾರು ಸಹ ಭಾವಿಸ್ಕೊಳ್ಬಾರ್ದು. ಇದು ಸಮಾಜದ ಮುಂದಿನ ಸಂಘಟನೆಗಾಗಿ ಮುಂದಿನ 2A ಮೀಸಲಾತಿಯನ್ನು ಹೆಂಗೆ ನಾವು ಪಡ್ಕೊಳ್ಬೇಕು, ಈ ಗೊಂದಲವನ್ನು ಸರಿಪಡಿಸಿಕೊಂಡು ಹೆಂಗೆ ನಾವು ಮುನ್ನುಗ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡ್ಕೊಂಡ್ಬಿಟ್ಟು ಸಮಾಜದ ಉನ್ನತ ವ್ಯಕ್ತಿವರೆಗೂ, ಗ್ರಾಮ ಪಂಚಾಯಿತಿ ಸದಸ್ಯ ಹಿಡ್ಕೊಂಡ್ಬಿಟ್ಟು ಸಮಾಜ ಶಾಸಕ ಸಂಸದವರೆಗೂ ನೀವೆಲ್ಲರೂ ಸಹ ಅವತ್ತಿನ ಸಭೆಗೆ ತಪ್ಪದೆ ಬರಬೇಕು. ನಿಮ್ಮ ಸಲಹೆಗಳನ್ನು, ನಿಮ್ಮ ಸೂಚನೆಗಳನ್ನು ಕೊಟ್ಟು ಮುಂದೆ ಸಮಾಜವನ್ನು ಹೆಂಗೆ ಕಟ್ಟಬೇಕನ್ನೋದ್ರ ಬಗ್ಗೆ ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಸಮಾಜ ಬಾಂಧವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಇಷ್ಟೆಲ್ಲ ಗೊಂದಲ ಆದರೂ ನಾನು ಮಾಧ್ಯಮದ ಜೊತೆ ನಾನು ಚರ್ಚೆ ಮಾಡಿದ್ದಿಲ್ಲ. ಯಾಕೆಂದರೆ ನನ್ನ ಉದ್ದೇಶ ಸ್ಪಷ್ಟ ಇದೆ, ಸಮಾಜಕ್ಕೊಂದು ಗುರಿ ಇದೆ, ಆ ಋಣ ತೀರಿಸುವಂಥ ಪ್ರಯತ್ನ ಮಾಡ್ತೀನಿ ಹೊರತು ಇಂಥ ಗೊಂದಲಗಳಿಗೆ, ಇಂತಹ ಟೀಕೆ ಟಿಪ್ಪಣಿಗಳಿಗೆ ನಾನು ಉತ್ತರ ಕೊಡೋದು ಪ್ರಯತ್ನವನ್ನು ನಾನು ಮಾಡೋಕ್ಕೆ ಹೋಗಲ್ಲ. ಏನೇ ಉತ್ತರಗಳಲ್ಲಿ ಏನೇ ಸಮಸ್ಯೆಗಳಿದ್ರು ಸಹ 20ನೇ ತಾರೀಕು ನಡೆಯುವಂತಹ ಸಭೆಯಲ್ಲಿ ಮುಕ್ತವಾಗಿ ನಿಮ್ಮನ್ನು ಚರ್ಚೆ ಮಾಡ್ತೀನಿ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಏನು ಹೇಳ್ತಾನೆ, ಆ ಕಟ್ಟಕಡೆ ಹೇಳುವಂತಹ ಭಕ್ತನ ನಿರ್ಧಾರಕ್ಕೆ ನನ್ನ ಒಂದು ನಿರ್ಧಾರವನ್ನು ಬಿಡ್ತೀನಿ. ಹಾಗಾಗಿ ಕೂಡಲ ಸಂಗಮ ಕ್ಷೇತ್ರ ಅಂದು ಬಸವಣ್ಣವ್ರಿಗೂ ಪ್ರಾರಂಭವಾಗಿತ್ತು, ಅವರಿಗೆ ಅಂತಿಮವಾಗಿತ್ತು. ಇವತ್ತು ನನ್ನ ಕೂಡಲ ಸಂಗಮದ ನನ್ನ ಪೀಠದ ಆರಂಭವೂ ಕೂಡಲ ಸಂಗಮದಾಗಿದೆ. ಭಕ್ತನ ಆಸೆಯಂತೆ ಸಮಾಜಕ್ಕೋಸ್ಕರವಾಗಿ ಅಂತ್ಯವೂ ಕೂಡಲ ಸಂಗಮ ಆಗುವಂಥ ಸಂದರ್ಭ ಅಂದರೆ ಅದಕ್ಕೂ ನಾನು ಸಿದ್ಧನಿದ್ದೇನೆ. ಹಾಗಾಗಿ ನನಗೆ ಹಳ್ಳಿಗಳೇ ಕೂಡಲ ಸಂಗಮ, ಭಕ್ತರ ಹೃದಯಗಳೇ ನನ್ನ ಪೀಠ, ಭಕ್ತರ ಮನೆಯಲ್ಲಿ ಕೊಡುವಂಥ ಕೈತುತ್ತೆ ನನ್ನ ಮಹಾಪ್ರಸಾದ ತಿಳ್ಕೊಂಡು ಇವತ್ತು ನನಗೆ ಪ್ರಾಮಾಣಿಕ ಜೀವನ ಮಾಡ್ಕೊಂಬಂದಿನಿ. ಅದರಂತೆ ನಡೀತೀನಿ, ಅದರಂತೆ ಬದ್ಧತೆಯಾಗಿದ್ದೀನಿ. ಯಾವುದೇ ನಮ್ಮ ಭಕ್ತರು ಅಜ್ಞಾನಕ್ಕೊಳಪಟ್ಟಂಥ ಹೇಳಿಕೆಗಳಿಗೆ ನಾನಂತೂ ಯಾವ ಕಾರಣಕ್ಕೂ ನೋವಾಗಿರ್ಬೋದು, ನಾನು ಹೊಂದ್ಕೊಳಕ್ಕೆ ಹೋಗಲ್ಲ. ಅವರೆಲ್ಲರೂ ನಮ್ಮ ಶಿಷ್ಯರೇ. ನಮ್ಮಿಂದ ಸಮಾಜದಿಂದ ಯಾರು ಎಷ್ಟು ಬೆಳೆದಾರೋ, ಎಷ್ಟು ದೊಡ್ಡವರಾಗ್ಯಾರೋ, ಯಾವ ರೀತಿಯಾಗಿ ಬೆಳೆದಾರೋ ಇಡೀ ಜಗತ್ತಿಗೆ ಗೊತ್ತೈತಿ. ನಾನು ಅವ್ರಿಗೆ ಮಾಡೇನೆ ಅಂತೇಳಿ ನಾನು ಎಂದು ಸಹ ಹೇಳಕ್ಕೆ ಹೋಗಲ್ಲ. ನನ್ನ ಗುರುವಿನ ಕರ್ತವ್ಯ, ನನ್ನ ಸಮಾಜದ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ, ಆ ಪರವಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ. ಇಂಥವ್ರ ಪರವಾಗಿ ನಾನು ನಿಂತಿಲ್ಲ ಅಂತೇಳಿ ಯಾರು ಸಹ ಹೇಳಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರ ಪರವಾಗಿ ನಿಂತಿದ್ದೀನಿ. ಹಾಗಾಗಿ ನಾನು ಅವ್ರಿಗೆ ಮಾಡಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಕೆಲಸನೇ ಸಮಾಜ ಸೇವೆ ಮಾಡುವಂಥದ್ದು. ಇದೆಲ್ಲವನ್ನ ಸಹಿಸಿಕೊಂಡೇ ನಾನು ಪಾದಯಾತ್ರೆ ಮಾಡಿದ್ದು. ಇದು ಯಾವುದೂ ಶಾಶ್ವತವಲ್ಲ, ಜನರನ್ನು ಕಟ್ಟುವಂಥದ್ದು ಶಾಶ್ವತ ತಿಳ್ಕೊಂಡು ಬೀದಿಗೆ ಬಂದೆ. ಬೀದಿಗೆ ಬಂದು ಸಮಾಜ ಕಟ್ಟಿದ್ದೀನಿ. ಭಕ್ತರು ಕೊಡುವಂತಹ ಆ ಒಂದು ಕೈತುತ್ತಿನಲ್ಲಿ ಇವತ್ತು ಜೀವನ ಮಾಡ್ತಿದ್ದೀನಿ. ಹಾಗಾಗಿ ನನಗೆ ಅರಮನೆ ಅಂತ ಮಠ ಕಟ್ಟುವಂಥದ್ದೇ ನಿಜವಾಗಿರ್ತಕ್ಕಂಥ ಪೀಠವಲ್ಲ, ಭಕ್ತರ ಮನಸ್ಸನ್ನು ಕಟ್ಟುವಂಥ ನಿಜವಾದ ಪೀಠ ಅಂತ ತಿಳ್ಕೊಂಡು ಆ ತತ್ವ ಸಿದ್ಧಾಂತ ನೆನಪಿಟ್ಕೊಂಡ್ಬಂದಿನಿ. ಅದರಂತೆ ಬಾಳ್ತೀನಿ, ಅದರಂತೆ ಬದುಕ್ತೀನಿ. ಹಾಗಾಗಿ ನಾಡಿನ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಈ ವೇದಿಕೆ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. 20ನೇ ತಾರೀಕು ನೀವೆಲ್ಲರೂ ಸಹ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ನೀವೆಲ್ಲರೂ ಬರಬೇಕು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನೀವೇನು ಸಲಹೆ ಕೊಡ್ತೀರಿ, ಇಲ್ಲ ಯಾವ ರೀತಿಯಾಗಿ ಮುಂದುವರಿಬೇಕು, ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಯಾವ ರೀತಿಯಾಗಿ ಮುಂದಿನ ಹೆಜ್ಜೆಗಳನ್ನು ಇಡಬೇಕು ಅನ್ನೋದನ್ನು ಭಕ್ತರು ನೀವೇನು ಹೇಳ್ತೀರಿ ಆ ಪ್ರಕಾರವಾಗಿ ನಾನು ನಡ್ಕೊಂಡು ಹೋಗ್ತೀನಿ. ಆ ಒಂದು ಸಭೆಗೆ ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು, ನಮ್ಮ ರಾಷ್ಟ್ರೀಯ, ನಮ್ಮ ರಾಜ್ಯ, ನಮ್ಮ ಜಿಲ್ಲಾ, ನಮ್ಮ ತಾಲೂಕು, ನಗರ, ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳು, ಅದು ಪಂಚಸೇನೆ ಆಗಿರ್ಬೋದು, ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಯುವ ಘಟಕ ಆಗಿರ್ಬೋದು, ಚೆನ್ನಮ್ಮನ ಬಳಗ ಆಗಿರ್ಬೋದು, ರೈತ ಘಟಕ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳು ಬರಬೇಕು. ಅದೇ ತೆರನಾಗಿ ಅಡ್ವೊಕೇಟ್ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಬರಬೇಕು. ಈ ಮೂಲಕವಾಗಿ ನನ್ನ ಶ್ರೀಪೀಠದ ಬಗ್ಗೆ, ನನ್ನ ಸೇವೆ ಬಗ್ಗೆ ನಿಷ್ಠೆಯನ್ನು ಹೊಂದಿರತಕ್ಕಂಥ MLAಗಳು, ಹಾಲಿ ಇರ್ಬೋದು, ಮಾಜಿ ಇರ್ಬೋದು, MPಗಳು, MLAಗಳು, ಸಚಿವರಾಗಿರ್ಬೋದು, ಸಂಸದರಾಗಿರ್ಬೋದು, ಎಲ್ಲರೂ ಸಹ ಬರಬೇಕು. ಬಂದು ನಿಮಗೆ ಸಲಹೆ ಸೂಚನೆ ಕೊಡಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾನು ನಮ್ಮ ಸಮಾಜದ ನಾಯಕರು ಹೇಳಕ್ಕೆ ಇಚ್ಛೆಪಡ್ತೀನಿ, ಸಣ್ಣ ಪುಟ್ಟಕ್ಕೆ ಜಗಳ ಮಾಡೋ ಪ್ರಯತ್ನವನ್ನು, ಭಿನ್ನಾಭಿಪ್ರಾಯ ಮಾಡೋ ಪ್ರಯತ್ನವನ್ನು ಮಾಡೋದು ಬೇಡ. ಇವತ್ತು ಭಾಳ ದೊಡ್ಡ ದೊಡ್ಡ ಸವಾಲುಗಳಿವೆ ಸಮಾಜಕ್ಕೆ. ಮೀಸಲಾತಿ ಆಗಿರ್ಬೋದು, ಇವತ್ತು ಪಂಚಮಸಾಲಿ ಜನಾಂಗದ ಜನಸಂಖ್ಯೆ ಇವತ್ತು ಕಾಂತರಾಜ ವರದಿಯಲ್ಲಿ ಕಡಿಮೆ ತೋರಿಸಿದೆ ಅನ್ನುವಂಥ ಆತಂಕ ಇರ್ಬೋದು. ಇಂಥಗಳ ಬಗ್ಗೆ ನಾವೆಲ್ಲ ಚರ್ಚೆ ಮಾಡೋಣ. ಆ ಮೂಲಕ ಸಮಾಜಕ್ಕೆ ನಮ್ಮ ನಮ್ಮ ಸಣ್ಣ ಪುಟ್ಟ ಜಗಳಗಳನ್ನು ನಮ್ಮ ಮನೆಯಲ್ಲೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಸಾಧಿಸುವಂಥದ್ದು ಭಾಳ ಇದೆ, ಸಂಘಟಿಸುವಂಥದ್ದು ಭಾಳ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಗೊಂದಲ ಮಾಡಿಕೊಂಡು ಸಮಾಜ ಜನರಲ್ಲಿ ನೋವುಂಟು ಮಾಡೋ ಪ್ರಯತ್ನವನ್ನು ನಾವು ಯಾರೂ ಸಹ ಮಾಡಬೇಡ. ಎಲ್ಲರೂ ಕೂತ್ಕೊಂಡು ಒಂದೇ ತಾಯಿ ಮಕ್ಕಳಾಗಿ ಸಮಾಜದ ಸಂಘಟನೆ ಮಾಡೋಣ. ಹಾಗಾಗಿ ನೀವೆಲ್ಲರೂ ಸಹ 20ನೇ ತಾರೀಕು ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ಬರಬೇಕು ಅಂತೇಳಿ ಶ್ರೀಪೀಠದ ಪರವಾಗಿ ನಮ್ಮೆಲ್ಲ ಸಮಾಜ ಬಾಂಧವರು ಮತ್ತೊಮ್ಮೆ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು. ಯುವ ಶಕ್ತಿನೂ ಬೇಕಾಗುತ್ತೆ, ತಾಯಂದ್ರ ಶಕ್ತಿನೂ ಬೇಕಾಗುತ್ತೆ, ಗುರುವಿನ ಆಶೀರ್ವಾದವೂ ಬೇಕಾಗುತ್ತೆ, ರೈತನ ಶ್ರಮವೂ ಬೇಕಾಗುತ್ತೆ, ಹಾಗಾಗಿ ರಾಜಕೀಯ ವರ್ಗದ ಸಹಕಾರನೂ ಬೇಕಾಗುತ್ತೆ. ಹಂಗಾಗಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಮುಂದೆನೂ ಕೊಡ್ತಾರೆ, ಹಿಂದೆಯೂ ಕೊಟ್ಟಿದ್ದಾರೆ. ಕೊಟ್ಟವರು ಅನ್ಯಾಯವಾದಾಗ ಸಹ ಅವ್ರ ಪರವಾಗಿ ನಿಲ್ಲೋದು ಪ್ರಯತ್ನ ಮಾಡಿ, ಅದುವೇ ಮುಖ್ಯ ಅಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕಾರಣಗಳನ್ನು ತಾವು ಭಕ್ತರ
ಇಲ್ಲ, ನಾನು ಕಂಡಿದ್ದೆ ಅವ್ರನ್ನೆಲ್ಲ ಭಕ್ತ ಅಂತ ಕಂಡಿದ್ದೀನಿ. ಅವ್ರು ಯಾವುದೇ ಪಕ್ಷ ಅಂತ ಕಂಡಿಲ್ಲ, ಭಕ್ತ ಅಂತ ಕಂಡಿದ್ದೀನಿ. ಹಳದಿ ಕಣ್ಣಿಂದ ನೋಡುವಂಥ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು. ಅವ್ರು ನನ್ನ ದೃಷ್ಟಿ ಅವರೆಲ್ಲ ಭಕ್ತರಾಗೆ ಕಾಣ್ತಾರೆ. ಅವ್ರು ಬೇರೆ ಬೇರೆ ವ್ಯವಸ್ಥೆಗೆ ಇರ್ಬೋದು, ಅದು ನನ್ನ ದೃಷ್ಟಿ ಅವ್ರು ನನ್ನ ಸಮಾಜದ ಬಂಧುಗಳಂತ ನಾನು ಕಾಣ್ತೀನಿ.
ಈಗ
ಅಲ್ಲಿ ಘಟಾನುಘಟಿ ನಾಯಕರುಗಳಿದ್ದಾರೆ, ಎಲ್ಲ ಕೂತ್ಕೊಂಡು ಅದು ಮಾಡ್ರಿ. ಅವ್ರು ಏನೇನೋ ಮುಕ್ತ ಚರ್ಚೆ ಮಾಡ್ತಾರೋ ಅದಕ್ಕೆ ನನ್ನ ಸಹಮತಿ ಐತಿ. ಕೂತ್ಕೊಂಡು ಸಮಸ್ಯೆ ಬಗೆಹರಿಸಲಿಕ್ಕೆ ಆ ಎಲ್ಲ ಮುಖಂಡಗಳು ಏನು ತೀರ್ಮಾನ ಮಾಡ್ತಾರೋ ಅಂತ ಸಂದರ್ಭ ಬಂದಾಗ ನಾನು ಅವ್ರ ವಿಚಾರಗಳಿಗೆ ಸಹಮತಿ ಕೊಡ್ತೀನಿ.
ತಮ್ಮ ಮತ್ತು ಕಾಶಪ್ಪನವರ ಒಂದು ಆತ್ಮೀಯತೆ ಲೋಕಸಭಾ ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಂತ ಭೀಮಾ ಅವರ ಸಂಬಂಧ ಬಳಸ್ತು. ಅಲ್ಲಿಂದ ನಿಮ್ಮ ಬಗ್ಗೆ ಟೀಕೆ ಟಿಪ್ಪಣಿಗಳು, ಅಲ್ಲಿಂದ ನಿಮ್ಮ ಟೀಕೆ ಟಿಪ್ಪಣಿಗಳು ಕೆಲವರು ಅಲ್ಲ ಸರ್, ಸ್ವಾಮಿ ಸ್ವಾಮಿ, ಇದ್ರ ನಿಮ್ಮ ವಿಷಯ ಬಂದಿದೆ.
ಅಲ್ರಿ, ನನಗೇನು ಅಲ್ಲ, ಅದು ಅದಕ್ಕೆ ನೋಡ್ರಿ, ನಾನು ಮಾತಾಡಕ್ ಹೋಗಲ್ಲ, ನಾನು ಅದು ಯಾವ್ದನ್ನ ಹೇಳಕ್ ಹೋಗಲ್ಲ, ಅದು ಜಗತ್ತಿಗೆ ಗೊತ್ತೈತಿ. ನನ್ನ ಹೋರಾಟ ಅದು ಯಾವುದೇ ಸರ್ಕಾರ ಬರಲಿ, ಮೀಸಲಾತಿ ಸಿಗೋವರೆಗೂ ಪ್ರಾಮಾಣಿಕ ಹೋರಾಟ ಅಂತ ಹೇಳೇನಿ. ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಅದಕ್ಕೆ ಕೆಲವರು ಆ ಬದ್ಧತೆ ಕೆಲವರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಕೆಲವು ಇಷ್ಟ ಆಗದೆ ಇರ್ಬೋದು. ಇಷ್ಟ ಇಲ್ಲದವರು ಇಷ್ಟ ಇಲ್ಲ ಅಂತೇಳಿ ನಾನು ಅವ್ರ ಮೇಲೆ ಬೇಸರ ಮಾಡ್ಕೊಳ್ಳಿಲ್ಲ. ಹಾಗಾಗಿ ನನ್ನ ಬದ್ಧತೆ ಹಿಡ್ಕೊಂಡು ನಾನು ಹೋರಾಟ ಮಾಡಕತ್ತೀನಿ. ಯಾವುದೇ ಹಿಂದೆ ಜಗದೀಶ್ ಶೆಟ್ಟರು CM ಇದ್ದ ಸಂದರ್ಭದಲ್ಲಿ ಅವತ್ತು ಮೀಸಲಾತಿ ಯಡಿಯೂರಪ್ಪ ಇದ್ದಾಗ ಮಾಡೇವಿ, ಈಗಲೂ ಮಾಡೇವಿ, ಮುಂದೆಯೂ ಮಾಡ್ತಿದ್ದೀವಿ. ಯಾವುದೇ ಪಕ್ಷ ಬರಲಿ, ಯಾವುದೇ ಸರ್ಕಾರ ಬರಲಿ, ಸಿಗೋವರೆಗೂ ಹೋರಾಟ ಅಂತಿದ್ರೆ ಆ ಪ್ರಕಾರ ಬದ್ಧತೆ ಇಟ್ಕೊಂಡಿದ್ವಿ. ಅದನ್ನೇ ಕೆಲವರು ತಪ್ಪಾಗಿ ಅರ್ಥ ಮಾಡ್ಕೋ ಪ್ರಯತ್ನ ಮಾಡಿದ್ರು.
ಈ ತರ ಜಗದೀಶ್ ಶೆಟ್ಟರ್ ಇದ್ದಾಗ ಮಾಡಿದ್ರಿ, ಬೊಮ್ಮಾಯಿ ಇದ್ದಾಗ ಮಾಡಿದ್ರಿ, ಯಡಿಯೂರಪ್ಪ ಇದ್ದಾಗ ಮಾಡಿದ್ರಿ. ಆವಾಗ ಇಂಥ ಸವಾಲುಗಳು ತಾವು ಬರಲಿಲ್ಲ. ಅದೇ ಸಿದ್ದರಾಮಯ್ಯ ವಿರುದ್ಧ ಮಾತಾಡಿದಾಗ ನಿಮಗೆ ಈ ಸವಾಲು ಎದುರಾಗಿದೆ.
ಅಲ್ಲ, ಅದನ್ನೇ ಅದು ಜಗತ್ತಿಗೆ ಗೊತ್ತೈತಿ. ಹಾಗಾಗಿ ಹಂಗೆ ಸವಾಲು ಎದುರಾಗಿದೆ ಅಂತೇಳಿ ನಾನು ನಂಬ್ಕೊಂಡು ಬಂದಿರತಕ್ಕಂಥ ಚಳವಳಿ ಸಿದ್ಧಾಂತಗಳನ್ನು ನಾನು ಕೈ ಬಿಟ್ಟಿಲ್ಲ, ಪ್ರಾಮಾಣಿಕ ಮಾಡಿದ್ದೀನಿ. ಅವರು ವ್ಯಕ್ತಿ ಪಕ್ಷ ಅಂತ ನೋಡೋದಿಲ್ಲ, ಒಂದು ವ್ಯವಸ್ಥೆ ಅಂತ ನೋಡ್ಕೊಂಡು ಆ ವ್ಯವಸ್ಥೆಯಲ್ಲಿ ಯಾರು ಇರ್ತಾರೋ ಅವ್ರಿಗೆ ನಮ್ಮ ಹಕ್ಕನ್ನು ಕೇಳ್ತೀನಿ.